ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 8 ಡೇ ಡಯಟ್ ವ್ಲಾಗ್ ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. ಇವತ್ತು ಸಂಡೇ ವೆಯ್ಟ್ ರಿವ್ಯೂ ಕೂಡ ಮಾಡಿದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಈ ವಾರ ಫುಲ್ ಚೀಟ್ ಮೀಲ್ಸ್ ಮಾಡಿಕೊಂಡು ರೈಸ್ ತಿನ್ಕೊಂಡು ಒಂಥರ ಚಿಲ್ ವೀಕ್ ಥರ ಮಾಡಿದರೂ ಕೂಡ, ಚಿಲ್ ಡಯಟ್ ಥರ ಮಾಡಿದರೂ ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. First week, second week almost ಒಂದು ತಿಂಗಳವರೆಗೂ ನಿಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ ಸ್ನೇಹಿತರೆ. ಆಮೇಲೆ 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 ತೂಕ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂತಂದರೆ ನಾವು ನಮ್ಮ ಬಾಡಿಯಲ್ಲಿರುವಂತಹ ಕೊಲೆಸ್ಟ್ರಾಲ್ ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಬರ್ತಾ ನಾವು ತೂಕ ಕಡಿಮೆ ಆಗೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಬಟ್ ಫಸ್ಟ್ ವೀಕ್ ಅಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇನ್ನೂ ಒಳ್ಳೆ ರಿಸಲ್ಟ್ ಸಿಕ್ಕಬೇಕಿತ್ತು. ನಿಮಗೆ ಗೊತ್ತಿರೋ ಹಾಗೆ ನಾನು ಈ ವಾರ ಫುಲ್ಲು ಯಾವುದೇ ರೀತಿಯಾದಂಥ ಎಕ್ಸಸೈಸಸ್ಸು, ವಾಕಿಂಗು ಆ ಥರ ಏನೂ ಮಾಡಿಲ್ಲ. ಜಸ್ಟ್ ಒಂದು 2 ಟೈಮ್ಸ್ ಏನೋ ಸುಮ್ಮನೆ ಹಾಗೆ ಒಂದು ಕಾಲು ಅವರ್ ಕಾಲು ಅವರ್ ವಾಕಿಂಗ್ ಮಾಡಿದ್ದುಂಟು. ಅಷ್ಟು ಬಿಟ್ಟರೆ ಅದೇ ಕೆಲಸವಾಗಿ ವಾಕಿಂಗುಗಳಂತೂ ಮಾಡಿಲ್ಲ ಸ್ನೇಹಿತರೆ. ಇವತ್ತು ಮಾತ್ರ ಸ್ಟಾರ್ಟ್ ಮಾಡಿದ್ದೀನಿ. ಈಗಲೂ ಕೂಡ ಈ ವೀಕಲ್ಲಿ ಸ್ವಲ್ಪ ನನಗೆ ಸ್ಟಿಚಿಂಗ್ ಎಲ್ಲ ಬ್ಯುಸಿ ಇರೋದ್ರಿಂದ ಆಲ್ಮೋಸ್ಟ್ ಒಂದು ಈ ವೀಕೆಲ್ಲನೂ ಡೇ ಮಾತ್ರ ನಾನು ವಾಕಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೈಟ್ ಹೊತ್ತಂತೂ ಆಗೋದೇ ಇಲ್ಲ. ಇನ್ನು ವೆಯ್ಟ್ ರಿವ್ಯೂ ಮಾಡ್ತಾಯಿದ್ದೀನಿ ನೋಡಿ. ನಾನು ಫಸ್ಟು ಸಂಡೇ ವೆಯ್ಟ್ ಮಾಡಿದಾಗ ನನ್ನ ವೆಯ್ಟ್ ಬಂದುಬಿಟ್ಟು 78.600 ಗ್ರಾಮ್ಸ್ ಇತ್ತು. ನೋಡ್ತಾ ಇದ್ದೀರಾ ಅಲ್ವಾ? ಅದಕ್ಕೆ ಮುಂಚೆ 79ವರೆಗೂ ಇದ್ದೆ. ಹಾಗೆ ಹೀಗೆ ಸ್ವಲ್ಪ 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 ಕಡಿಮೆ ಮಾಡ್ತಾ, ಇಲ್ಲ 79ಗೆ ಹೋಗಿದ್ದೀನಿ ಹಾಗೆ ಹೀಗೆ ಅಂತ ಸ್ವಲ್ಪ ಕಡಿಮೆ ಮಾಡ್ತಾ ಮಾಡ್ತಾ ನಾನು ಹೋದ ಸಂಡೇ ಕರೆಕ್ಟಾಗಿ ತೂಕ ಮಾಡಿದಾಗ 78.600 ಗ್ರಾಮ್ಸ್ ಇದ್ದೆ ಸ್ನೇಹಿತರೆ. ಇನ್ನು ಈ ವಾರ ಫುಲ್ಲು ಕೇವಲ 7 ದಿವಸ, 7 ಡೇಸಲ್ಲಿ ನಾನು ಎಷ್ಟು ತೂಕ ಕಡಿಮೆ ಆಗಿದ್ದೀನಿ ಅಂತಂದರೆ ವೆಯ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಬಟ್ ಇದು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಇನ್ನೂ ಸ್ವಲ್ಪ ಜಾಸ್ತಿ ಬರಬೇಕಿತ್ತು ಅಂತ. ಬಟ್ it's okay, ಈ ಸಲ ಆದಷ್ಟು ಚೆನ್ನಾಗೇ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವೀಕ್ ಇನ್ನೂ ಬೆಟರಾಗಿ ಮಾಡ್ಕೊಂಡು ಹೋಗೋಣ. ಪ್ರಸ್ತುತದ ನನ್ನ ವೆಯ್ಟ್ ಬಂದುಬಿಟ್ಟು 77.450 ಗ್ರಾಮ್. ಅಲ್ಲಿಗೆ 1 kg 150 gram, 1 kg 100 gram 150 gram ಕಡಿಮೆ ಆಗಿದ್ದೀನಿ. ಇದು ಹೆಲ್ದಿ ವೆಯ್ಟ್ ಲಾಸ್ ಸ್ನೇಹಿತರೆ, ಚೆನ್ನಾಗೇ ಆಗಿದೆ. ಇನ್ನೂ ಸ್ಟ್ರಿಕ್ಟಾಗಿ ಮಾಡಿ ಚೆನ್ನಾಗಿ ಮಾಡಿದ್ದಿದ್ರೆ ಆಲ್ಮೋಸ್ಟ್ ನಾನು 77 ಏನು 76,900ವರೆಗೂ ಹೋಗ್ಬೋದಿತ್ತೇನೋ. ಬಟ್ ಆಗಲಿಲ್ಲ, it's okay. ಕೆಲವೊಂದು ಸಲ ಮಿಷನ್ ಏನು ಆಗಿಬಿಡುತ್ತೆ, ಸುಮಾರು ಜನ ಅಕ್ಕ ಸ್ಕೇಲ್ ಮೇಲೆ ಸರಿಯಾಗಿ ವೆಯ್ಟ್ ತೋರಿಸಲ್ಲ ಅಂತ. ಇಲ್ಲಿ ನಿಮಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ನನಗೆ ಒಂದು 10 ಸಲ ಒಂದು ವೆಯ್ಟ್ ತೋರಿಸುತ್ತೆ, ಇನ್ನೊಂದು 10 ಸಲ ಇನ್ನೊಂದು ವೆಯ್ಟ್ ತೋರಿಸುತ್ತೆ ಸ್ನೇಹಿತರೆ. ಕೆಲವೊಂದು ಸಲ ನಾನು ನಿಂತ್ಕೊಂಡಾಗ ನೋಡಿ 77,800 ಗ್ರಾಮ್ಸು ತೋರಿಸಿದ್ದುಂಟು, 77,450 ಗ್ರಾಮ್ಸು ತೋರಿಸಿದ್ದುಂಟು. ಸುಮಾರು ಸಲ ಆ ಥರ ಆಗೋದುಂಟು. ಸ್ಕೇಲ್ ಅನ್ನೋದಕ್ಕಿಂತ ನಾವು ಇಂಚ್ ಲಾಸ್ ಅನ್ನೋದು ಆಗಬೇಕು ಸ್ನೇಹಿತರೆ. ಸ್ಕೇಲ್ ಮೇಲೆ ವೆಯ್ಟ್ ಅನ್ನೋದು ಜಸ್ಟ್ ನಂಬರ್ ಅಷ್ಟೇ, ಬಟ್ ಇಂಚ್ ಲಾಸ್ ಆದಾಗಲೇ ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ. ಅದಕ್ಕೆ ನಾನು ಹೇಳೋದು, ಡ್ರೆಸ್ಸಸ್ನ ಯಾವಾಗಲೂ ಟೈಟಾಗಿರೋ ಡ್ರೆಸ್ಸಸ್ನ ಹತ್ರ ಇಟ್ಕೊಂಡು ಒಂದು 15 ದಿವಸಕ್ಕೋ 20 ದಿವಸಕ್ಕೋ ಒಂದು ತಿಂಗ್ಳಿಗೋ 2 ತಿಂಗ್ಳಿಗೋ ಹಾಕ್ತಾ ನೋಡಿ, ಅದರಲ್ಲಿ ನಿಮಗೆ ಚೇಂಜಸ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ಇವತ್ತು ಸಂಡೇ ಅಲ್ವಾ, ಬೇಗನೆ ಎದ್ದು ಅಲ್ಲಿ ನಾಷ್ಟ ಮಾಡಿ ಕೊಡೋಕ್ಕಾಗಲ್ಲ ಮಕ್ಕಳಿಗೆ. ನಾನಂತೂ ಸುಮಾರು 6 ಗಂಟೆಗೆ ಪಕ್ಕ ಎದ್ಬಿಟ್ಟು ನನ್ನ ವಾಕಿಂಗೆಲ್ಲ ಮುಗಿಸಿ ಹಾಗೆ ಸ್ವಲ್ಪ ವೀಡಿಯೋದು ಅದು ಇದು ನೋಡ್ಕೊಂಡು ಕೂತಿದ್ದೆ ಅಷ್ಟೆ. ಅದಾದಮೇಲೆ ಇನ್ನು ಸಂಡೇ ಅಂದರೆ ಲೇಟ್ ಮಾಡೋದು ನಾನು ನೈಟ್ ಬ್ರೇಕ್ಫಾಸ್ಟು ಯಾವಾಗಲೂ ಅಷ್ಟೇ. ಸೊ ಮಕ್ಳಿಗೆ ಏನಾದರೂ ಸ್ನ್ಯಾಕ್ ಥರ ಮಾಡಿಕೊಟ್ಬಿಡೋಣ, ನಾವು ಸ್ನ್ಯಾಕ್ ತಿಂದಂಗೆ ಇರುತ್ತೆ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, 2 ಜೋಳ ಇತ್ತು, ಸ್ವೀಟ್ ಕಾರ್ನು ಮತ್ತು ಒಂದು 3 ಗೆಣಸಿತ್ತು, ಅವು 3 ಆದಷ್ಟನ್ನು ಬೇಯಿಸ್ತಾಯಿದ್ದೀನಿ ಸ್ನೇಹಿತರೆ. ನಾವು ವೆಯ್ಟ್ ಲಾಸ್ ನೋಡಿದ್ರಲ್ವ, ತುಂಬ ತುಂಬ ಖುಷಿ ಆಯಿತು ನನಗೂ ಕೂಡ. ಹಾಗೆ ನೀವು ಕೂಡ ಅಪ್ಡೇಟ್ ಮಾಡಿ ಎಷ್ಟೆಷ್ಟು ಕಡಿಮೆ ಆಗಿದ್ದೀರಾ ಏನು ಅಂತ. ನಾವು ವಾರಕ್ಕೊಂದು ಅರ್ಧ kg ಕಡಿಮೆ ಆದರೂ, ಒಂದು 100-200 ಗ್ರಾಮ್ ಕಡಿಮೆ ಆದರೂ ಕೂಡ ಖುಷಿ ಪಡಬೇಕಾಗಿರುವಂಥ ವಿಷಯ. ಯಾಕೆ ಅಂತಂದರೆ ನಮ್ಮ ಬಾಡಿ ಒಂದಷ್ಟು ಫುಡ್ಗೆ ಒಂದಷ್ಟು ಇದಕ್ಕೆ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಯಾವಾಗ ನಾವು ಅದರಿಂದ ಆಚೆ ಬರಬೇಕು ಅಂತ ಪ್ರಯತ್ನ ಪಡೋವಾಗ ಅದು ಕೂಡ ನಿಧಾನವಾಗಿ ನಾವು ಮಾಡುವಂಥ ಪ್ರಯತ್ನಗಳಿಗೆ ಅಡ್ಜಸ್ಟ್ ಮಾಡಿಕೊಂಡು ಬಾಡಿ ಮೂವ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸುಮಾರಷ್ಟು ಜನಕ್ಕೆ ಫಸ್ಟ್ ವೀಕಲ್ಲೇ ರಿಸಲ್ಟ್ ಸಿಕ್ಕಲ್ಲ, ಎರಡನೇ ವೀಕಲ್ಲೂ ಕೂಡ ರಿಸಲ್ಟ್ ಸಿಗದೇನೂ ಇರಬಹುದು, ಕಡಿಮೆ ರಿಸಲ್ಟು ಕೂಡ ಸಿಕ್ಕಬಹುದು. ಹಾಗಾಗಿ ನಾನು ಎಷ್ಟು ಪ್ರಯತ್ನ ಪಟ್ಟರು ನನಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಮಾತ್ರ ಅಂದ್ಕೋಬೇಡಿ, ಓಕೆನಾ? ಇನ್ನು ಇವತ್ತಿನ ಮಾರ್ನಿಂಗ್ ಎದ್ದಿದ ತಕ್ಷಣವೇ ಬಿಸಿನೀರಿನ ಜೊತೆಗೆ ಡೇ ಸ್ಟಾರ್ಟ್ ಆಗುತ್ತೆ. ಬಿಸಿನೀರು ಕುಡ್ದಾದ್ಮೇಲೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ವೆಜಿಟೇಬಲ್ ವಿತ್ ಫ್ರೂಟ್ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು, ಹೀರೆಕಾಯಿ, ಅದ್ರ ಜೊತೆಗೆ ವಾಟರ್ ಮಿಲನ್ ಇತ್ತು, ಕಲ್ಲಂಗಡಿ ಹಣ್ಣು, ಸೊ ಅದನ್ನು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ವೆಜಿಟೇಬಲು ಒಂದು ಫ್ರೂಟು ಹಾಕ್ಕೋಬೋದು. ನಿಮ್ಮ ಹತ್ರ ಚೇಪೆಕಾಯೋ ಇಲ್ಲಾಂತಂದರೆ ಆರೆಂಜೋ, ಮೂಸಂಬಿನೋ, ದಾಳಿಂಬೆ, ಈ ಥರ ಮಸ್ಕ್ ಮಿಲನ್ನು, ವಾಟರ್ ಮಿಲನ್ನು ಆ ಥರ ಇದ್ದರೆ ನೀವು ಒಂದು ಸ್ವಲ್ಪ ಕ್ಯಾರೆಟು, ಬೀಟ್ರೂಟು ಜೊತೆಗೆ ಬೇರೆ ಏನಾದರೂ ಫ್ರೂಟ್ನು ಕೂಡ ಮಿಕ್ಸ್ ಮಾಡಿಕೊಂಡು ನೀವು ಜ್ಯೂಸ್ ಅನ್ನೋದನ್ನು ಮಾಡ್ಕೋಬೋದು. ಬೆಳಗ್ಗೆ ಇದು ಕುಡಿಯೋದ್ರಿಂದ ಒಳ್ಳೆ ಪ್ರೋಟೀನ್ ಸಿಗುತ್ತೆ. ಒಂಥರ ಹೆಂಗೆ ಅಂದರೆ ನಮ್ಮ ಬಾಡಿ ಮೆಟಬಾಲಿಸಮ್ ಅನ್ನೋದು ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಸೊ ಹಾಗಾಗಿ ಡೇ ಫುಲ್ಲು ನಮಗೆ ಸ್ವಲ್ಪ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಇನ್ನು ವೆಯ್ಟ್ ಲಾಸ್ ಬಗ್ಗೆ ಹೇಳ್ತಾ ಇದ್ನಲ್ವ, ಪ್ರತಿಯೊಬ್ರಿಗೂ ಜಾಸ್ತಿ ರಿಸಲ್ಟ್ ಸಿಗಬೇಕು ಅಂತಲೂ ಏನಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಆದಷ್ಟು ಸ್ವಲ್ಪ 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 ರಿಸಲ್ಟನ್ನು ತೋರಿಸ್ತಾ ಹೋಗುತ್ತೆ. ಇನ್ನು ಕೆಲವರು ಅಕ್ಕ ನಾನು 6 ತಿಂಗಳಿಂದ ಮಾಡ್ತಾಯಿದ್ದೀನಿ, ಸುಮಾರು ದಿನದಿಂದ ಮಾಡ್ತಾಯಿದ್ದೀನಿ, ಅಷ್ಟೇ ವೆಯ್ಟ್ ಇದೆ, ನಾನು ಲೇಟಾಗಿ ಊಟ ಮಾಡ್ತೀನಿ, ಬೇಗ ನೈಟು ಡಿನ್ನರ್ ಮುಗಿಸ್ತೀನಿ, ಬೇಗ ಮಲ್ಕೊತೀನಿ. ಆದರೂ ಕೂಡ ಅಂದರೆ ನಾವು ಏನೇ ಮಾಡಿದ್ರೂ ಕೂಡ ನಾವು ತಿನ್ನುವಂಥ ಆಹಾರ ಪದ್ಧತಿ ಹೆಂಗಿರುತ್ತೆ, ನಾವು ಯಾವ್ಯಾವ ಟೈಮ್ಗೆ ಏನು ತಿಂತಾಯಿದ್ದೀವಿ, ಎಷ್ಟೆಷ್ಟು ತಿಂತಾಯಿದ್ದೀವಿ ಅನ್ನೋದು ಕೂಡ ತುಂಬ ಮುಖ್ಯ ಸ್ನೇಹಿತರೆ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ಡಯಟ್ ಮಾಡೋದಾದರೆ ಒಳ್ಳೆ ರಿಸಲ್ಟ್ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಇದೇನಿದು ನೀರು ಬಗ್ಗಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಜೋಳ ಮತ್ತು ಗೆಣಸು ಬೇಯಿಸಿದ್ನಲ್ವ, ಸೊ ಆ ನೀರು ಬಿಸಾಕೋದು ಬೇಡ ಅಂದ್ಬಿಟ್ಟು ಎಲ್ಲರೂ ಒಂದೊಂದು ಲೋಟ ಕುಡಿಯೋಣ ಅಂತ ಇದು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಫಸ್ಟ್ ಅಂದರೆ ಸುಮಾರು ಏನು ಬೇಯಿಸಿದ್ರು ಏನು ಇದು ಮಾಡಿದ್ರು ಬಿಸಾಕ್ಬಿಡ್ತಿದ್ವಿ. ಬಟ್ ಯಾವಾಗ ಒನ್ಸ್ ನಾವು ಹೆಲ್ತ್ ಬೆನಿಫಿಟ್ಸ್ ಗೊತ್ತಾದಾಗ ಯಾವುದೇ ಒಂದನ್ನು ಕೂಡ ಬಿಸಾಕಬೇಕು ಅಂತ ಮನ್ಸು ಬರೋಲ್ಲ. ಸೊ ನಿಜವಾಗ್ಲೂ ಎಲ್ಲರೂ, ನಾನು ನಮ್ಮ ಮನೆಯವರು ಎಲ್ಲರೂ ಒಂದೊಂದು ಲೋಟ ಕುಡಿದ್ವಿ. ಅದರಲ್ಲೂ ಕೂಡ ನೀವು ಗೆಣಸು ಆ ಜೋಳ ತಿನ್ನೋದಕ್ಕಿಂತ ಅದರಲ್ಲಿ ಬೆಂದು ನೀರು ಬಿಟ್ಟಿರೋ ಈ ನೀರನ್ನು ಕುಡಿದ್ರೆ ತುಂಬ ಒಳ್ಳೆಯದು, ಬೆನಿಫಿಟ್ಸು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ವೆಜಿಟೇಬಲ್ ಜ್ಯೂಸ್ ತೊಗೊಂಡೆ. ಆ್ಯಂಡ್ ಇವತ್ತು ವೆಯ್ಟ್ ಲಾಸ್ ಆಗಿರೋ ಖುಷಿಗೆ ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಮಟನ್ ಬಿರಿಯಾನಿ ಮಾಡ್ತಾಯಿರೋದು. ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಮಟನ್ ಬಿರಿಯಾನಿ ಟ್ರೈ ಮಾಡಿಲ್ಲ ಸ್ನೇಹಿತರೆ. ಸುಮಾರು ದಿವಸದಿಂದ ಅಂದ್ಕೊತಿದ್ವಿ, ಬಟ್ ಈ ಸಂಡೇ ಮಾಡ್ಕೊಳ್ಳೋಣ ಅಂತ ಇಬ್ಬರು ಅಂದ್ಕೊಂಡು ಹೋಗಿ 1 kg mutton ತಂದು ಹಾಫ್ kg mutton biryani, ಇನ್ನೊಂದು ಹಾಫ್ kg ಬಂದುಬಿಟ್ಟು ಗ್ರೇವಿ ಮಾಡಿದ್ದೆ ರಾತ್ರಿಗೆ. ಸೊ ಚೆನ್ನಾಗಿ ಬಂದಿತ್ತು. ಬಟ್ ಕೆಲವೊಂದು ಸಲ ಏನಾಗ್ಬಿಡುತ್ತೆ, ಮಾಂಸ ಅನ್ನೋದು ಸ್ವಲ್ಪ ಬಲ್ತೋಗ್ಬಿಟ್ಟಿದ್ರೆ ಎಷ್ಟು ಬೇಯಿಸಿದ್ರೂ ಬೇಯಲ್ಲ ಅಂತ ಹಾಗೆ ಆಗಿತ್ತು. ಸ್ವಲ್ಪ ಪರವಾಗಿಲ್ಲ, ಒಂದು 80% ಆಫ್ 85% 90% ಕುಕ್ ಚೆನ್ನಾಗಾಗಿತ್ತು. ಒಂದು 10% ಎಲ್ಲೋ ಗಟ್ಟಿ ಗಟ್ಟಿ ಅಂತಿತ್ತು. ಬಟ್ ಟೇಸ್ಟ್ ವೈಸ್ ಅಂತೂ ಸೂಪರಾಗಿತ್ತು. ನಾನಂತೂ ಸೂಪರ್ ಎಕ್ಸೈಟೆಡಾಗಿ ತುಂಬ ಚೆನ್ನಾಗೇ ಮಾಡಿದ್ದೆ ಬಿರಿಯಾನಿ. ಟೇಸ್ಟ್ ವೈಸ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ತಿನ್ನೋಷ್ಟ್ರೊಳಗೆ 12 ಗಂಟೆ ಆಗಿತ್ತು ಸ್ನೇಹಿತರೆ. ನಾನೆಲ್ಲ ಮಾಡಿ ವೆಜಿಟೇಬಲ್ ಜ್ಯೂಸು, ಅದಕ್ಕೆ ಜೊತೆ ಮಕ್ಕಳ ಜೊತೆಗೆ ನಾನು ಜೋಳ ಗೆಣಸು ಎಲ್ಲ ತಿಂದೆ. ಅದಾದಮೇಲೆ ಬಿರಿಯಾನಿ ತಿಂದೆ. ಬಿರಿಯಾನಿನೇ ಸ್ವಲ್ಪ 2 ಸಲ ತಿಂದೆ ಸ್ನೇಹಿತರೆ. ಹಾಗಾಗಿ ನೈಟ್ ಅಂತೂ ಊಟ ಏನೂ ತೊಗೊಂಡಿಲ್ಲ. ಒಂದು ಸ್ವಲ್ಪ ಮಟನ್ ಪೀಸೆ ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನೆ ಆದೆ ನಾನು. ನೋಡ್ತಾ ಇರ್ಬೋದು, ಸೂಪರ್ ಸೂಪರ್ ಟೇಸ್ಟಿಯಾಗಿತ್ತು. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ನಾನು ನಿನ್ನೆ ಹೇಳಿದ್ದೆ ತುಂಬ ಚೀಟ್ ಮೀಲ್ಸ್ ಮಾಡಿಬಿಟ್ಟಿದ್ದೆ ಅಂತಂದ್ಬಿಟ್ಟು. ಪಾಪ ಎಷ್ಟು ಜನ ನನಗೆ ಅಕ್ಕ ಪರವಾಗಿಲ್ಲ ಎಷ್ಟೊಂದು ಸಮಾಧಾನ ಮಾಡಿದರೆ, thank you so much. ಎಲ್ರಿಗೂ ನನ್ನ ಥರನೇ ಥಿಂಕ್ ಇರುತ್ತೆ. ನಾನು ಏನಕ್ಕೆ ಪ್ರತಿಯೊಂದೂ ನಿಮ್ಮ ಜೊತೆ ಹಂಚ್ಕೊತೀನಿ ಅಂತಂದರೆ, ನಾನು ಬರೀ ಡಯಟ್ ಏನು ಮಾಡ್ತೀನೋ ಅದೇ ಡಯಟನ್ನು ಡೈಲಿ ಏನು ತಿಂದೆ ಏನು ಕುಡಿದೆ ಅಂತ ಹೇಳಿಬಿಟ್ಟು ಇವತ್ತಿನ ಡಯಟ್ ಇದಾಗೋಯ್ತು ಇದನ್ನು ಫಾಲೋ ಮಾಡಿ ಅಂತ ಹೇಳೋದಕ್ಕಿಂತನೂ ನಾವು ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತೀವಿ, ಏನೆಲ್ಲ ತಪ್ಪುಗಳು ಮಾಡ್ತೀವಿ ಅದನ್ನೆಲ್ಲ ಹೇಳೋದ್ರಿಂದ ಓಕೆ ಅಕ್ಕ ಮಾಡಿದ್ದಾರೆ ನಾವು ಅದನ್ನು ಮಾಡಬಾರ್ದು, ಓಕೆ ಅಕ್ಕ ಮಾಡಿರೋದಕ್ಕೆ ಈ ಥರ ಆಗಿದೆ ನಾವು ಮಾಡಬಾರ್ದು, ಓಕೆ ಈ ಥರ ಮಾಡ್ಕೊಂಡಿದ್ದಾರೆ ಅಂತ ಒಂದು ಒಳ್ಳೆ ಹೇಗೆ ಲೆಸನ್ ತಿಳ್ಕೊಂಡು ಒಂದು ಒಳ್ಳೆ ಪಾಠ ಆದಂಗೆ ಆಗುತ್ತೆ ಅಂತ ನಾನು ಪ್ರತಿಯೊಂದನ್ನು ಹೇಳೋದು. ಇನ್ನೊಂದು, ನಾನು ನಿಮ್ಮ ಮುಂದೆ ತುಂಬ ಜೆನ್ಯೂನಾಗಿರಬೇಕು ಅಂದ್ಕೊಂಡಿದ್ದೀನಿ ವೆಯ್ಟ್ ಲಾಸ್ ಜರ್ನಿಯಲ್ಲಿ. ಸೊ ಹಾಗಾಗಿ ಪ್ರತಿಯೊಂದನ್ನು ಶೇರ್ ಮಾಡ್ಕೊತೀನಿ. ಅದಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ತುಂಬ ತುಂಬ ರೆಸ್ಪಾನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ನನಗೆ ಸಿಗುತ್ತೆ. Thank you, thank you so much. ಇನ್ನು ಇವತ್ತಿನ ಡಿನ್ನರ್ ನೋಡಿದ್ರಲ್ವ, ಮುದ್ದೆ ಮಾಡಿದ್ದೆ, ಹಾಗೆ ಮಟನ್ ಸಾಂಬಾರು ಮಾಡಿದ್ದೆ. ಸೊ ಇದು ಮೋಹಿತ್ಗೆ ಹಾಕ್ಕೊಡ್ತಾಯಿದ್ದೀನಿ. ನಾನು ಮಾತ್ರ ಒಂದು ಸ್ವಲ್ಪ ಒಂದು 5-6 ಪೀಸು ತಿಂದ್ಬಿಟ್ಟು ಸುಮ್ಮನೆ ಆದೆ ಸ್ನೇಹಿತರೆ. ನನಗೇನು ಊಟ ಬೇಕು ಅನಿಸಿರಲಿಲ್ಲ, ಯಾಕಂತಂದರೆ ಒಂದು 4 ಗಂಟೆಲೇನೋ ಸ್ವಲ್ಪ ಬಿರಿಯಾನಿ ತಿಂದಿದ್ದೆ ಮತ್ತು 4 ಆ ಟೈಮಲ್ಲಿ. ಸೊ ಹಾಗಾಗಿನೇ ಬೇಡ ಅಂತಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟು. ನಾಳೆ ಯಥಾ ಪ್ರಕಾರ ಒಳ್ಳೆ ವೆಯ್ಟ್ ಲಾಸ್ ಡಯಟ್ ವ್ಲಾಗ್ ಜೊತೆನೇ ಮತ್ತೆ ಸಿಗ್ತೀನಿ. ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.